ಹಾಯ್, ನಮಸ್ಕಾರ. ಕವನ ಸಂಚಿಗೆ ಸ್ವಾಗತ. ನಾನು ಪ್ರಸಾದ್. ಚಿತ್ರದಲ್ಲಿ ಕಾಣುವ ಈ ಭವ್ಯ ಮೂರ್ತಿಯ ಕುರಿತಾದ ಆಸಕ್ತಿದಾಯಕ ತತ್ವಗಳನ್ನು ಇಲ್ಲಿ ವಿವರವಾಗಿ ನೋಡೋಣ. ಶ್ರೀ ಗೊಮ್ಮಟೇಶ್ವರನ ಮೂರ್ತಿಯು ಸುಮಾರು 57 ಅಡಿ ಎತ್ತರವಿದ್ದು, ಇದು ಜಗತ್ತಿನ ಅತಿ ಎತ್ತರದ ಸ್ವತಂತ್ರವಾಗಿ ನಿಂತಿರುವ ಏಕಶಿಲಾ ವಿಗ್ರಹಗಳಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಏಕಶಿಲಾ ಎಂದರೆ ಇದನ್ನು ಒಂದೇ ಒಂದು ಬೃಹತ್ ಗ್ರಾನೈಟ್ ಕಲ್ಲಿನಿಂದ ಕಡೆದು ನಿರ್ಮಿಸಲಾಗಿದೆ ಎಂಬುದು ಇದರ ವಿಶೇಷತೆ. ಈ ಬೃಹತ್ ಗಾತ್ರ ಮತ್ತು ಕಲಾತ್ಮಕ ನಿಖರತೆಯು ಅಂದಿನ ಶಿಲ್ಪಿಗಳ ಕೌಶಲ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ. ಈ ವಿಶ್ವವಿಖ್ಯಾತ ಮೂರ್ತಿಯು ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯಲ್ಲಿರುವ ಪ್ರಾಚೀನ ಮತ್ತು ಪ್ರಮುಖ ಜೈನ ತೀರ್ಥಕ್ಷೇತ್ರವಾದ ಶ್ರವಣಬೆಳಗೊಳದಲ್ಲಿದೆ. Shravanabelagola ಎಂಬ ಹೆಸರು ಬೆಳ್ಕೊಳದಿಂದ ಬಂದಿದೆ. ಬೆಳ್ಕೊಳ ಅಂದರೆ ಶ್ವೇತ ಸರೋವರ ಅಂತ ಅರ್ಥ ಬರುತ್ತೆ. ಇಲ್ಲಿನ ಕಲ್ಯಾಣಿಯು ಇದಕ್ಕೆ ಸಾಕ್ಷಿಯಾಗಿದೆ. ಇದು ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರಗಳಲ್ಲಿ ಒಂದಾಗಿದೆ. ಈ ಮಹೋನ್ನತ ಮೂರ್ತಿಯನ್ನು ಕ್ರಿಸ್ತಶಕ 981ರ ಸುಮಾರಿಗೆ ಗಂಗಾ ಸಾಮ್ರಾಜ್ಯದ ಪ್ರಖ್ಯಾತ ದಂಡನಾಯಕ ಮತ್ತು ಮಂತ್ರಿಯಾಗಿದ್ದ ಚಾವುಂಡರಾಯನು ತನ್ನ ತಾಯಿ ಕಳಾಲಾದೇವಿಯ ಇಚ್ಛೆಯಂತೆ ನಿರ್ಮಿಸಿದನು. ಗಂಗರ ಅರಸ ರಾಚಮಲ್ಲನ ಆಶ್ರಯದಲ್ಲಿ ಈ ಕಾರ್ಯವು ಪೂರ್ಣಗೊಳ್ಳುತ್ತೆ. ಇದು ಗಂಗರ ಕಲಾಪೋಷಣೆ ಮತ್ತು ಧಾರ್ಮಿಕ ಶ್ರದ್ಧೆಗೆ ಉತ್ತಮ ಉದಾಹರಣೆಯಾಗಿದೆ. ಹೇಳಿದಂತೆ ಈ ಮೂರ್ತಿಯು ಒಂದೇ ಬೃಹತ್ ಕಲ್ಲಿನಿಂದ ಕೆತ್ತಲ್ಪಟ್ಟಿದೆ. ಇಂತಹ ದೊಡ್ಡ ಗಾತ್ರದ ಕಲ್ಲನ್ನು ಸೂಕ್ತ ಸ್ಥಳದಿಂದ ಆರಿಸಿ ಅದನ್ನು ವಿಂಧ್ಯಗಿರಿ ಬೆಟ್ಟದ ಮೇಲೆ ಸಾಗಿಸಿ ನಂತರ ಅದ್ಭುತವಾದ ಮೂರ್ತಿಯನ್ನು ರೂಪಿಸಿದ್ದು ಅಂದಿನ ತಂತ್ರಜ್ಞಾನ ಮತ್ತು ಮಾನವ ಶ್ರಮದ ಪರಾಕಾಷ್ಠೆಯಾಗಿದೆ. ಈ ಮೂರ್ತಿಯು ಜೈನ ಧರ್ಮದ ಪ್ರಥಮ ತೀರ್ಥಂಕರಾದ ಋಷಭನಾಥರ ಪುತ್ರ ಬಾಹುಬಲಿಯವರ ಪ್ರತೀಕವಾಗಿದೆ. ಬಾಹುಬಲಿಯು ತನ್ನ ಸಹೋದರ ಭರತನೊಂದಿಗೆ ಯುದ್ಧದಲ್ಲಿ ಗೆದ್ದರೂ ರಾಜ್ಯವನ್ನು ತ್ಯಜಿಸಿ ಲೌಕಿಕ ಸುಖಗಳಿಂದ ವಿಮುಖನಾಗಿ ದೀರ್ಘಕಾಲ ತಪಸ್ಸನ್ನಾಚರಿಸಿ ಕೇವಲ ಜ್ಞಾನ ಪಡೆದರು. ಈ ಮೂರ್ತಿಯು ಅವರ ಅಚಲವಾದ ತಪಸ್ಸು, ವೈರಾಗ್ಯ, ಅಹಿಂಸೆ ಮತ್ತು ಶಾಂತಿಯ ಸಂದೇಶವನ್ನು ಸಾರುತ್ತದೆ. ಪ್ರತಿ 12 ವರ್ಷಗಳಿಗೊಮ್ಮೆ ಈ ಮೂರ್ತಿಗೆ ಮಹಾಮಸ್ತಾಭಿಷೇಕ ಎಂಬ ವಿಶ್ವಪ್ರಸಿದ್ಧ ಮಹಾಪೂಜಾ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಲಾಗುತ್ತೆ. ಈ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ದೇಶ ವಿದೇಶಗಳಿಂದ ಆಗಮಿಸ್ತಾರೆ. ಮೂರ್ತಿಯ ಶಿರದ ಮೇಲಿಂದ ಹಾಲು, ತುಪ್ಪ, ಎಳೆನೀರು, ಶ್ರೀಗಂಧ, ಕುಂಕುಮ, ಅರಿಶಿನ, ಕಬ್ಬಿನ ಹಾಲು, ಪುಷ್ಪಗಳು ಮುಂತಾದ ಪವಿತ್ರ ದ್ರವ್ಯಗಳಿಂದ ಅಭಿಷೇಕ ಮಾಡಲಾಗುತ್ತೆ. ಇದೊಂದು ವರ್ಣರಂಜಿತ, ಭಕ್ತಿಪೂರ್ವಕ ಮತ್ತು ಅಪೂರ್ವವಾದ ಧಾರ್ಮಿಕ ಆಚರಣೆಯಾಗಿದೆ. ಮೂರ್ತಿಯು ಕಾರ್ಯೋತ್ಸರ್ಗ ಎಂಬ ಧ್ಯಾನದ ಭಂಗಿಯಲ್ಲಿದೆ. ಅಂದರೆ ನೇರವಾಗಿ ನಿಂತು ಕೈಗಳನ್ನು ದೇಹಕ್ಕೆ ತಾಗದಂತೆ ಕೆಳಗೆ ಚಾಚಿ ಸ್ಥಿರ ದೃಷ್ಟಿಯಿಂದ ಧ್ಯಾನದಲ್ಲಿ ತಲ್ಲೀನನಾಗಿರುವ ಸ್ಥಿತಿ. ಇದು ಇಂದ್ರಿಯ ನಿಗ್ರಹ, ಮನಸ್ಸಿನ ಸ್ಥಿರತೆ ಮತ್ತು ಸಂಪೂರ್ಣ ಶರಣಾಗತಿಯ ಸಂಕೇತವಾಗಿದೆ. ಮೂರ್ತಿಯ ಕಾಲುಗಳ ಬಳಿ ಬಳ್ಳಿಗಳು ಹಬ್ಬಿರುವುದು ಮತ್ತು ಹುತ್ತಗಳು ಬೆಳೆದಿರುವುದು ಬಾಹುಬಲಿಯು ದೀರ್ಘಕಾಲ ಒಂದೇ ಸ್ಥಳದಲ್ಲಿ ಅಚಲವಾಗಿ ತಪಸ್ಸಿನಲ್ಲಿ ನಿಂತಿರುವುದನ್ನು ಸೂಚಿಸುತ್ತದೆ.
ಜೈನ ಪುರಾಣಗಳ ಪ್ರಕಾರ ಬಾಹುಬಲಿಯು ಮೊದಲ ತೀರ್ಥಂಕರ ಋಷಭನಾಥರ ಮಗ. ರಾಜ್ಯಕ್ಕಾಗಿ ತನ್ನ ಸಹೋದರ ಭರತನೊಂದಿಗೆ ಹೋರಾಡಿ ಗೆದ್ದ ನಂತರ ಅವರಿಗೆ ತೀವ್ರ ವೈರಾಗ್ಯ ಉಂಟಾಗಿ ರಾಜ್ಯವನ್ನು ತೊರೆದು ಕಠಿಣ ತಪಸ್ಸನ್ನು ಆಚರಿಸ್ತಾರೆ. ಅವರ ತ್ಯಾಗ, ಸ್ಥಿತಪ್ರಜ್ಞೆ ಮತ್ತು ಅಹಿಂಸೆಯ ನಿಲುವು ಅವರನ್ನು ಜೈನ ಧರ್ಮದ ಪೂಜ್ಯನೀಯ ವ್ಯಕ್ತಿಯನ್ನಾಗಿ ಮಾಡಿದೆ. Shravanabelagola ವು ಮುಖ್ಯವಾಗಿ ಎರಡು ಬೆಟ್ಟಗಳಿಂದ ಕೂಡಿದೆ. ದೊಡ್ಡ ಬೆಟ್ಟವಾದ ವಿಂಧ್ಯಗಿರಿ ಮತ್ತು ಚಿಕ್ಕ ಬೆಟ್ಟವಾದ ಚಂದ್ರಗಿರಿ. ಗೊಮ್ಮಟೇಶ್ವರನ ಬೃಹತ್ ಮೂರ್ತಿಯು ವಿಂಧ್ಯಗಿರಿಯ ತುದಿಯಲ್ಲಿದ್ದರೆ ಚಂದ್ರಗಿರಿಯಲ್ಲಿ ಅನೇಕ ಪ್ರಾಚೀನ ಬಸದಿಗಳು ಮತ್ತು ಶಾಸನಗಳಿವೆ. ಈ ಎರಡು ಬೆಟ್ಟಗಳು ಐತಿಹಾಸಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಗೊಮ್ಮಟೇಶ್ವರನ ಮೂರ್ತಿಯು ಜೈನರಿಗೆ ಅತ್ಯಂತ ಪವಿತ್ರವಾದ ಯಾತ್ರಾ ಸ್ಥಳ ಮಾತ್ರವಲ್ಲದೆ ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಪ್ರತೀಕವೂ ಆಗಿದೆ. ಇದರ ವಾಸ್ತುಶಿಲ್ಪದ ಅದ್ಭುತ ಐತಿಹಾಸಿಕ ಹಿನ್ನೆಲೆ ಮತ್ತು ಧಾರ್ಮಿಕ ಮಹತ್ವವು ಪ್ರಪಂಚಾದ್ಯಂತ ಪ್ರವಾಸಿಗರನ್ನು, ಇತಿಹಾಸಕಾರರನ್ನು, ಕಲಾ ವಿಮರ್ಶಕರನ್ನು ಮತ್ತು ಆಧ್ಯಾತ್ಮಿಕ ಅನ್ವೇಷಕರನ್ನು ಆಕರ್ಷಿಸುತ್ತದೆ. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗುವ ಎಲ್ಲ ಅರ್ಹತೆಗಳನ್ನು ಹೊಂದಿದೆ. ಒಟ್ಟಾರೆಯಾಗಿ Shravanabelagola ದ ಶ್ರೀ ಗೊಮ್ಮಟೇಶ್ವರ ಮೂರ್ತಿಯು ಕೇವಲ ಒಂದು ಕಲ್ಲಿನ ವಿಗ್ರಹವಲ್ಲ, ಅದು ತ್ಯಾಗ, ಶಾಂತಿ, ಅಹಿಂಸೆ, ಕಲಾತ್ಮಕತೆ ಮತ್ತು ಮಾನವ ಸದೃಢ ಸಂಕಲ್ಪದ ಪ್ರತೀಕವಾಗಿದೆ. ಇದು ಜೈನ ಧರ್ಮದ ತತ್ವಗಳನ್ನು ಜಗತ್ತಿಗೆ ಸಾರುವುದರ ಜೊತೆಗೆ ಭಾರತೀಯ ಶಿಲ್ಪಕಲೆ ಮತ್ತು ಇಂಜಿನಿಯರಿಂಗ್ ಕೌಶಲ್ಯದ ಒಂದು ಅಮೋಘ ಉದಾಹರಣೆಯಾಗಿ ಸಾವಿರಾರು ವರ್ಷಗಳಿಂದ ನಿಂತಿದೆ. ಇದು ಇಂದಿನ ಮಾಹಿತಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ.